ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರು ಗರುಡನಿಗೆ ಭಕ್ತಿ ಮಾರ್ಗದ ಜ್ಞಾನವನ್ನು ಉಪದೇಶಿಸುತ್ತಾ ಜ್ಞಾನ ಮಾರ್ಗಕ್ಕೂ ಭಕ್ತಿ ಮಾರ್ಗಕ್ಕೂ ಇರುವ ಸಂಬಂಧವನ್ನು ಹೇಳುತ್ತಾ ತತ್ವಜ್ಞಾನದ ಮೂಲಕ ಹೇಗೆ ನಿವೃತ್ತಿ ಮಾರ್ಗವನ್ನು ಹೊಂದಬೇಕು ಆ ವಿಚಾರವನ್ನು ತಿಳಿಸುತ್ತಿರುವರು. ಮುಂದುವರಿದು ಹೇಳುತ್ತಾರೆ, ಸೋಹಮಸ್ಮಿ, ಆ ಬ್ರಹ್ಮ ನಾನೇ ಆಗಿದ್ದ ಆಗಿದ್ದೇನೆ. ತೈಲಧಾರೆಯಂತೆ ಎಂದು ತುಂಡಾಗದ ಅಖಂಡ ವೃತ್ತಿಯೇ ಆ ಜ್ಞಾನ ದೀಪದ ಪರಮ ಪ್ರಚಂಡ ದೀಪಶಿಖೆ. ಈ ಪ್ರಕಾರ ಆತ್ಮಾನುಭವದ ಸುಂದ ಸುಖದ ಆತ್ಮಾನುಭವದ ಸುಖದ ಸುಂದರ ಪ್ರಕಾಶ ಹಬ್ಬಿದಾಗ ಜಗತ್ತಿನ ಮೂಲವಾದ ಭೇದವೆಂಬ ಭ್ರಮೆ ನಾಶವಾಗುತ್ತದೆ. ಮತ್ತೆ ಅತ್ಯಂತ ಬಲವತ್ತರವಾದ ಅವಿದ್ಯೆಯು ಪರಿಹಾಪ ಅವಿದ್ಯೆಯ ಪರಿವಾರ ಮೋಹಾದಿ ಅಪಾರ ಅಂಧಕಾರವು ಅಳಿದು ಹೋಗುತ್ತದೆ. ಆಗ ಆ ವಿಜ್ಞಾನ ರೂಪಿ ಬುದ್ಧಿಯು ಬೆಳಕನ್ನು ಪಡೆದು ಹೃದಯವೆಂಬ ಮನೆಯಲ್ಲಿ ಕುಳಿತುಕೊಂಡು ಆ ಜಡ ಚೇತನಗಳಿಗೆ ಬಿದ್ದ ಕಗ್ಗಂಟನ್ನು ಬಿಚ್ಚುತ್ತದೆ. ಯಾವ ಜಡ ಚೇತನಗಳು ಹಿಂದೆ ಕಣ್ಣಿಗೇ ಕಾಣಿಸುತ್ತಿರಲಿಲ್ಲವೋ ಅವುಗಳು ಹೃದಯವೆಂಬ ಮನೆಯಲ್ಲಿ ವಿಜ್ಞಾನರೂಪಿಯಾದ ಬುದ್ಧಿಯ ಬೆಳಕನ್ನು ಪಡೆದು ಆ ಜಡಚೇತನಗಳಿಗೆ ಬಿದ್ದ ಕಗ್ಗಂಟು ಗೋಚರವಾಗಿ ಅದು ಬಿಚ್ಚಲ್ಪಡುತ್ತದೆ. ಆ ವಿಜ್ಞಾನ ರೂಪಿಣಿ ಅಂದರೆ ತತ್ವಜ್ಞಾನ ರೂಪಿಯಾದಂತಹ ಬುದ್ಧಿಯು ಆ ಗಂಟನ್ನು ಬಿಚ್ಚಿದಾಗಲೇ ಈ ಜೀವ ಕೃತಾರ್ಥವಾಗುತ್ತದೆ. ಆದರೆ ಖಗರಾಜ ಗರುಡ ಗಂಟು ಬಿಚ್ಚುತ್ತಿರುವುದನ್ನು ತಿಳಿದು ಮಾಯೆ ಮತ್ತೆ ಅನೇಕ ವಿಘ್ನಗಳನ್ನು ಒಡ್ಡುತ್ತಾಳೆ. ಅವಳು ಅದಕ್ಕಾಗಿ ಅನೇಕ ವೃದ್ಧಿ ಸಿದ್ಧಿಗಳನ್ನು ಬುದ್ಧಿಯ ಬಳಿಗೆ ಕಳಿಸುವಳು. ಅವು ಬಂದು ಬುದ್ಧಿಗೆ ಪ್ರಲೋಭನೆ ತೋರುವುದು. ಕಲೆ ಬಲ ಕಪಟದಿಂದ ಹತ್ತಿರ ಹೋಗಿ ತಮ್ಮ ಸೆರಗಿನ ಗಾಳಿಯಿಂದ ಆ ಜ್ಞಾನದೀಪವನ್ನೂ ಕೂಡ ಆರಿಸಿಬಿಡುತ್ತದೆ. ಬುದ್ಧಿಯೇನಾದರೂ ವಿಕಸಿತವಾಗಿದ್ದರೆ ಆ ವೃದ್ಧಿ ಸಿದ್ಧಿಗಳು ಹಾನಿಕಾರಕವೆಂದು ತಿಳಿದು ಅದರತ್ತ ಕಣ್ಣು ಹಾಯಿಸುವುದಿಲ್ಲ. ಈ ಪ್ರಕಾರ ಮಾಯೆಯ ವಿಘ್ನಗಳಿಂದ ಬುದ್ಧಿಗೆ ಅಡ್ಡಿಯುಂಟಾಗದಿದ್ದರೆ ಮತ್ತೆ ದೇವತೆಗಳು ಬಂದು ಉಪಾಧಿಯನ್ನೊಡ್ಡಿ ವಿಘ್ನವನ್ನು ಮಾಡತೊಡಗುವರು. ಹೃದಯವೆಂಬ ಮನೆಗೆ ಇಂದ್ರಿಯಗಳೆಂಬ ಅನೇಕ ಕಿಟಕಿಗಳಿವೆ. ಪ್ರತಿಯೊಂದು ಕಿಟಕಿಯಲ್ಲೂ ದೇವತೆಗಳು ಕುಳಿತಿರುವರು. ವಿಷಯಗಳೆಂಬ ಗಾಳಿ ಬೀಸುತ್ತಿರುವುದನ್ನು ಕಂಡ ಕೂಡಲೇ ಅವರು ಹಠದಿಂದ ಕಿಟಕಿಗಳನ್ನು, ಆ ರಂಧ್ರಗಳನ್ನು ತೆರೆದು ಬಿಡುತ್ತಾರೆ. ಹೃದಯವೆಂಬ ಮನೆಯಲ್ಲಿ ಆ ಬಿರುಗಾಳಿ ನುಗ್ಗುತ್ತಲೇ ವಿಜ್ಞಾನರೂಪಿ ಅಂದರೆ ತತ್ವಜ್ಞಾನದಿಂದ ಬೆಳಗುತ್ತಿರುವ ಆ ದೀಪವು ಆರಿಹೋಗುವುದು.
ಇತ್ತ ಗಂಟೂ ಬಿಚ್ಚಿಕೊಳ್ಳಲಿಲ್ಲ, ಅತ್ತ ಆತ್ಮಾನುಭವ ರೂಪಿಯಾದ ಬೆಳಕು ಆರಿಹೋಯಿತು. ವಿಷಯವೆಂಬ ಜಂಝವಾತದಿಂದ ಬುದ್ಧಿ ತಲ್ಲಣಿಸಿತು. ಮಾಡಿದ್ದೆಲ್ಲ ವ್ಯರ್ಥವಾಯಿತು. ಇಂದ್ರಿಯಗಳಿಗೆ ಹಾಗೂ ಅವುಗಳ ದೇವತೆಗಳಿಗೆ ಸಹಜವಾಗಿಯೇ ಈ ಜ್ಞಾನವು ರುಚಿಸದು. ಏಕೆಂದರೆ ಅವುಗಳಿಗೆ ವಿಷಯ ಭೋಗಗಳಲ್ಲಿ ಸದಾಕಾಲ ಪ್ರೀತಿ ಇರುತ್ತದೆ. ವಿಷಯ ಸಮೀರವು ಬುದ್ಧಿಯ ತಲೆಕೆಡಿಸಿಬಿಟ್ಟರೆ ಮತ್ತೆ ಯಾರು ಆ ಜ್ಞಾನ ದೀಪವನ್ನು ಬೆಳಗುವರು? ಜ್ಞಾನ ದೀಪವು ಆರಿಹೋದ ಮೇಲೆ ಜೀವನು ಮರಳಿ ವಿವಿಧವಾದ ಜನ್ಮ ಮರಣ ಪರಂಪರೆಯ ಕ್ಲೇಶಗಳಿಗೆ ತುತ್ತಾಗುವನು. ಓ ಖಗರಾಜ, ಹರಿಯ ಮಾಯೆ ಅತ್ಯಂತ ದುಸ್ತರವಾದುದು. ಸಹಜವಾಗಿ ಅದರಿಂದ ಪಾರಾಗುವುದು ಅಸಾಧ್ಯವು. ಈ ವಿವೇಕ ಜ್ಞಾನವು ಹೇಳುವುದಕ್ಕೂ ಅರ್ಥ ಮಾಡಿಕೊಳ್ಳುವುದಕ್ಕೂ ಸಾಧನೆ ಮಾಡಲು ಕಠಿಣವು. ಒಂದು ಪಕ್ಷ ಗುಣಾಕ್ಷರ ನ್ಯಾಯದಂತೆ ಸಂಯೋಗವಶಾತ್ ಈ ಜ್ಞಾನ ದೊರೆತರೂ ಅದನ್ನು ಕಾಪಾಡುವುದರಲ್ಲಿ ಅನೇಕ ತೊಡಕುಗಳಿವೆ. ಜ್ಞಾನ ಮಾರ್ಗವು ಕೃಪಾಣದ ಧಾರೆಯಂತೆ ಇದೆ. ಓ ಖಗೇಶ, ಈ ಹಾದಿಯಿಂದ ಚ್ಯುತನಾಗುವುದರಲ್ಲಿ ಎಡಹುವುದರಲ್ಲಿ ತಡವಾಗದು. ಈ ಪಥಗಳನ್ನು ನಿರ್ವಿಘ್ನವಾಗಿ ನಿರ್ವಹಿಸಬಲ್ಲವನು ಅತಿ ದುರ್ಲಭವಾದ ಪರಮ ಪದವನ್ನು ಪಡೆಯುತ್ತಾನೆ. ಕೈವಲ್ಯ ಪದವನ್ನು ಹೊಂದುವುದು ಅತ್ಯಂತ ಕ್ಲಿಷ್ಟ ಕಾರ್ಯವೆಂದು ಸಜ್ಜನರು, ವೇದಶಾಸ್ತ್ರ ಪುರಾಣಗಳು, ಪ್ರಾಜ್ಞರು ನುಡಿದರು. ಆದರೆ ಓ ಮಹಾತ್ಮ, ದುರ್ಲಭವಾದ ಆ ಮುಕ್ತಿಯೇ ಶ್ರೀರಾಮನ ಭಜನೆಯಿಂದ ಇಚ್ಛಿಸದೆಯೇ ಬಲವಂತವಾಗಿ ಬಂದು ಬಿಡುತ್ತದೆ. ಆಧಾರವಿಲ್ಲದೆ ಅಧೇಯ ನಿಲ್ಲದು. ಕೋಟಿ ಉಪಾಯ ಮಾಡಿದರೂ ನೆಲವಿಲ್ಲದೆ ಜಲ ನಿಲ್ಲದು. ಹಾಗೆಯೇ ಭಗವದ್ಭಕ್ತಿ ಇಲ್ಲದೆ ಮೋಕ್ಷ ಸುಖವು ಸ್ಥಿರವಾಗಿರಲಾರದು. ಈ ವಿಷಯವನ್ನು ಗ್ರಹಿಸಿ ಬುದ್ಧಿವಂತರಾದ ಹರಿಭಕ್ತರು ಭಕ್ತಿಯಿಂದ ಆಕರ್ಷಿತರಾಗಿ ಮುಕ್ತಿಯನ್ನು ನಿರಾಕರಿಸುತ್ತಾರೆ. ಭಕ್ತಿ ಮಾಡುವುದರಿಂದ ಜನ್ಮ ಮೃತ್ಯು ರೂಪಿ ಸಂಸಾರದ ಮೂಲವಾದ ಅವಿದ್ಯೆಯ ಪ್ರಯ ಅವಿದ್ಯೆಯು ಪ್ರಯಾಸ ಪ್ರಯತ್ನವಿಲ್ಲದೆಯೇ ತನ್ನಿಂದ ತಾನೇ ನಶಿಸಿ ಹೋಗುತ್ತದೆ. ಭೋಜನವನ್ನು ತೃಪ್ತಿಗಾಗಿ ಮಾಡುತ್ತೇವೆ. ಆ ಭೋಜನವನ್ನು ಜಠರಾಗ್ನಿಯು ನಮ್ಮ ಪ್ರಯತ್ನವಿಲ್ಲದೆ ಪಚನ ಮಾಡುತ್ತದೆ. ಹಾಗೆಯೇ ಹರಿಭಕ್ತಿಯು ಸಂತೃಪ್ತಿ ಕೊಡುತ್ತದೆ. ಅದು ಸುಲಭವು, ಸುಖಪ್ರದವು. ಇದು ರುಚಿಸದವರು ನಿಜವಾಗಿ ಮೂಢರೇ. ಓ ಉರಗಾರಿ ಗರುಡ, ನಾನು ಸೇವಕನು, ಶ್ರೀರಾಮಚಂದ್ರ ಪ್ರಭುವು ಸ್ವಾಮಿಯು ಎಂಬ ಸೇವ್ಯ ಸೇವಕ ಭಾವವಿಲ್ಲದೆ ಸಂಸಾರ ಸಾಗರವನ್ನು ದಾಟಲಾಗದು. ಈ ಸಿದ್ಧಾಂತದಲ್ಲಿ ವಿಶ್ವಾಸವಿರಿಸಿ ಶ್ರೀರಾಮನ ಚರಣ ಕಮಲಗಳನ್ನು ಭಜಿಸು. ಚೇತನವನ್ನು ಜಡವಾಗಿಯೂ ಜಡವನ್ನು ಚೇತನವಾಗಿಯೂ ಮಾಡಲು ಸಮರ್ಥನಾದ ಶ್ರೀ ರಘುನಾಥನನ್ನು ಭಜಿಸುವವರೇ ಧನ್ಯರು. ಓ ಖಗರಾಜ, ನಾನು ಜ್ಞಾನ ಮಾರ್ಗ ಸಿದ್ಧಾಂತವನ್ನು ತಿಳಿಸಿ ಹೇಳಿದೆ. ಈಗ ಭಕ್ತಿ ಎಂಬ ಮಣಿಯ ಮಹಿಮೆಯನ್ನು ಆಲಿಸು. ಶ್ರೀರಾಮನ ಭಕ್ತಿಯು ಸುಂದರವಾದ ಚಿಂತಾಮಣಿಯು. ಇದನ್ನು ಹೃದಯದಲ್ಲಿ ಧರಿಸಿರುವವರು ಸ್ವಯಂ ಹಗಲಿರುಳು ಪರಮ ಪ್ರಕಾಶ ರೂಪಿಗಳಾಗುತ್ತಾರೆ. ಇದಕ್ಕೆ ತುಪ್ಪ, ಬತ್ತಿ, ಹಣತೆ ಯಾವುದೂ ಬೇಕಾಗುವುದಿಲ್ಲ. ಮೋಹವೆಂಬ ದಾರಿದ್ರ್ಯವು ಆತನ ಸಮೀಪಕ್ಕೂ ಬರದು. ಏಕೆಂದರೆ ಚಿಂತಾಮಣಿ ಸ್ವಯಂ ಪ್ರಕಾಶ ಮತ್ತು ಧನರೂಪವು. ಲೋಭವೆಂಬ ವಾಯುವು ಅದನ್ನು ಆರಿಸಲಾರದು. ಅದರ ಪ್ರಕಾಶದಿಂದ ಅವಿದ್ಯೆ ಎಂಬ ಗಾಢಾಂಧಕಾರವು ಅಳಿದು ಹೋಗುತ್ತದೆ. ಮದಾದಿ ದೀಪದ ಹುಳುಗಳ ಸಮೂಹವು ಪರಾಜಿತವಾಗಿ ಹಿಮ್ಮೆಟ್ಟುತ್ತದೆ. ಹೃದಯದಲ್ಲಿ ಇಂತಹ ಭಕ್ತಿಯನ್ನು ನೆಲೆಗೊಳಿಸುವವನ ಬಳಿಗೆ ಕಾಮ, ಕ್ರೋಧ, ಲೋಭವೇ ಮೊದಲಾದ ದುಷ್ಟರು ಹತ್ತಿರವೂ ಸುಳಿಯಲಾರರು. ಅವನಿಗೆ ವಿಷವು ಅಮೃತದಂತೆ, ಶತ್ರುಗಳು ಮಿತ್ರರಾಗುತ್ತಾರೆ. ಈ ಮಣಿಯಿಲ್ಲದೆ ಯಾರೂ ಸುಖ ಪಡೆಯಲಾರರು. ಲೋಕದಲ್ಲಿ ಪೀಡಿಸುವ ಮಾನಸ ಜಾಡ್ಯಗಳು ಶ್ರೀರಾಮ ಭಕ್ತಿ ಎಂಬ ಮಣಿಯನ್ನು ಹೃದಯದಲ್ಲಿ ಧರಿಸುವವರಿಗೆ ಏನೂ ಪೀಡಿಸಲಾರವು. ಕನಸಿನಲ್ಲಿಯೂ ಆತನಿಗೆ ದುಃಖಗಳು ಉಂಟಾಗಲಾರವು. ಈ ಮಣಿಗಾಗಿ ಚೆನ್ನಾಗಿ ಪ್ರಯತ್ನಿಸುವವರು ಉತ್ತಮೋತ್ತಮರು, ದಕ್ಷರು. ಈ ಮಣಿಯು ಜಗತ್ತಿನಲ್ಲೇ ಪ್ರತ್ಯ ಜಗತ್ತಿನಲ್ಲಿ ಪ್ರತ್ಯಕ್ಷವಾಗಿದ್ದರೂ ಶ್ರೀರಾಮನ ಅನುಗ್ರಹವಿಲ್ಲದೆ ಅದು ಯಾರಿಗೂ ದೊರಕದು. ಅದು ಸುಲಭವಾಗಿ ಪ್ರಾಪ್ತಿಯಾಗುವುದಿದ್ದರೂ ಭಾಗ್ಯಹೀನರು ಅದನ್ನು ಕಾಲಿನಿಂದ ದೂಡಿಬಿಟ್ಟು ಕ್ಲಿಷ್ಟವಾದ ಮಾರ್ಗವನ್ನು ಅನುಸರಿಸುವರು. ವೇದ ಪುರಾಣಗಳು, ಪವಿತ್ರ ಪರ್ವತಗಳು, ಶ್ರೀರಾಮನ ವಿವಿಧ ಕಥೆಗಳೇ ಆ ಪರ್ವತಗಳಲ್ಲಿರುವ ಸುಂದರ ಗಣಿಗಳು. ಸಾಧು ಸಂತರೇ ಆ ಗಣಿಗಳ ರಹಸ್ಯವನ್ನು ಬಲ್ಲವರು. ಸುಂದರ ಬುದ್ಧಿಯೇ ಅಗೆಯುವ ಗುದ್ದಲಿ. ಗರುಡ, ಜ್ಞಾನ ವೈರಾಗ್ಯಗಳೇ ಅದರ ಎರಡು ಕಣ್ಣುಗಳು. ಪ್ರೇಮದಿಂದ ಅದನ್ನು ಅರಸುವವರೇ ಎಲ್ಲ ಸುಖಗಳ ಗಣಿಯಾದ ಆ ಭಕ್ತಿ ಮಣಿಯನ್ನು ಪಡೆಯುವರು. ಪ್ರಭು, ಶ್ರೀರಾಮನಿಗಿಂತಲೂ ಅವನ ದಾಸರೇ ದೊಡ್ಡವರೆಂಬುದು ನನ್ನ ನಂಬಿಕೆ. ಶ್ರೀರಾಮಚಂದ್ರನು ಸಮುದ್ರವಾದರೆ ಧೀರ ಸಂತ ಪುರುಷರು ರಾಮತತ್ವವೆಂಬ ಜಲವನ್ನು ಮಳೆಗರೆಯುವ ಮೋಡಗಳು. ಹರಿಯು ಚಂದನ ತರುವಾದರೆ ಸಂತನು ಅದರ ಸುಗಂಧವನ್ನು ಒಯ್ಯುವ ಗಾಳಿಯು. ಎಲ್ಲ ಸಾಧನೆಗಳ ಸುಂದರ ಫಲವೇ ಹರಿಭಕ್ತಿಯು. ಅದು ಸಂತರಿಗಲ್ಲದೆ ಬೇರಾರಿಗೂ ದೊರಕುವುದಿಲ್ಲ. ಗರುಡ, ಹೀಗೆ ಯೋಚಿಸಿ ಸತ್ಸಂಗವನ್ನು ಮಾಡುವವರಿಗೆ ಶ್ರೀರಾಮ ಭಕ್ತಿಯು ಸುಲಭವಾಗಿ ಲಭಿಸುವುದು. ಬ್ರಹ್ಮನೇ ವೇ ಬ್ರಹ್ಮನೇ ವೇದಗಳು ಕ್ಷೀರ ಅಂದರೆ ವೇದಗಳೇ ಕ್ಷೀರ ಸಮುದ್ರ, ಜ್ಞಾನವೇ ಮಂದರಾಚಲ, ಸಂತರೇ ಸುರರು. ಅವರು ಆ ಸಮುದ್ರವನ್ನು ಮಥನಗೈದು ರಾಮ ಕಥೆಯೆಂಬ ಅಮೃತವನ್ನು ತೆಗೆಯುವರು. ಅದರಲ್ಲಿ ಭಕ್ತಿರೂಪಿ ಅಮೃತ ಮಾಧುರ್ಯ ಅಂದರೆ ಅದರ ಸವಿ ನೆಲೆಸಿದೆ. ವೈರಾಗ್ಯವೆಂಬ ಗುರಾಣಿಯನ್ನು ಹಿಡಿದು ತನ್ನನ್ನು ರಕ್ಷಿಸಿಕೊಳ್ಳುತ್ತಾ ಜ್ಞಾನವೆಂಬ ಖಡ್ಗದಿಂದ ಮದ ಮೋಹ ಲೋಭಾದಿ ಶತ್ರುಗಳೊಡನೆ ವಿಜಯ ಪಡೆಯುವುದೇ ಹರಿಭಕ್ತಿಯಾಗಿದೆ. ಖಗರಾಜ, ಇದನ್ನು ವಿಚಾರ ಮಾಡಿ ನೋಡು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.